ಎರಡೆರಡು ಉಪಹಾರ ಭೇಟಿ ಮಾತುಕತೆಯ ನಂತರದಲ್ಲಿ ರಾಜ್ಯ ರಾಜಕೀಯದಲ್ಲಿ ಉಲ್ಬಣವಾಗಿದ್ದ ಈ ಕುರ್ಚಿ ಕಾದಾಟಕ್ಕೆ ತಾತ್ಕಾಲಿಕ ತೇಪೆ ಹಾಕೋ ಪ್ರಯತ್ನವನ್ನಂತೂ ಉಭಯ ನಾಯಕರು ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರು ಮಾಡದಂತೆ ಕಾಣ್ತಾ ಇದೆ. ಬೆಳಗಾವಿ ಅಧಿವೇಶನ ಬೆರಳೆಣಿಕೆ ದಿನಗಳಷ್ಟು ಮಾತ್ರ ಬಾಕಿ ಇರೋದು. ಇದು ಹೀಗೆ ಕುರ್ಚಿ ಕಾದಾಟ ಬಹಿರಂಗ ಬಡಿದಾಟವಾಗಿ ಮುಂದುವರೆದ್ರೆ ನೋ ಡೌಟ್ ವಿರೋಧ ಪಕ್ಷ ಬಿಜೆಪಿ ಬಡದ ಬಾಯಿಗೆ ಹಾಕೊಳ್ಳುತ್ತೆ ಅಧಿವೇಶನದ ಸಂದರ್ಭದಲ್ಲಿ. ಇದಕ್ಕೆ ತೇಪೆ ಹಚ್ಚೋ ಪ್ರಯತ್ನವಾಗಿ ನಡೆದ ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರದ ಬೆಳವಣಿಗೆಗಳು ಸಾಕಷ್ಟು ಇಂಟ್ರೆಸ್ಟಿಂಗ್. ಸಿದ್ದರಾಮಯ್ಯನವರ ರಾಜಕೀಯ ಯುಗಾಂತ್ಯಕ್ಕೆ ಕೌಂಟ್ ಡೌನ್ ಪ್ರಾರಂಭವಾಯಿತು. ಇದು ಅವರದೇ ಪುತ್ರನ ಮಾತಿನಿಂದ ತೆಗೆದುಕೊಂಡ ಪದಗಳು. ರಾಜಕೀಯ ಜೀವನದ ಸಂಧ್ಯಾಕಾಲದಲ್ಲಿದ್ದಾರೆ ಸಿದ್ದರಾಮಯ್ಯನವರು, ಅವರ ಉತ್ತರಾಧಿಕಾರಿಯ ಹುಡುಕಾಟ ನಡೀತಿದೆ ಅನ್ನೋ ಮಾತನ್ನ ಹಿಂದೆ ವೇದಿಕೆ ಕಾರ್ಯಕ್ರಮವೊಂದರಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಆಡಿದ್ದನ್ನ ನೆನಪಿಸಿಕೊಳ್ಳಬಹುದು. ಈಗ ಸಿದ್ದರಾಮಯ್ಯನವರ ರಾಜಕೀಯ ಸಂಧ್ಯಾಕಾಲ, ಅದರಲ್ಲೂ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಯುವ ಕಾಲ ಸನ್ನಿಹಿತವಾಯ್ತಾ? ಹೀಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಈ ಕುರ್ಚಿ ಕಾದಾಟದ ನಡುವೆ ಸಿದ್ದರಾಮಯ್ಯನವರ ಬಾಯಿನಿಂದ ಬಂದ ಕೆಲ ಪದಗಳು. ಮುಖ್ಯಮಂತ್ರಿ ಕುರ್ಚಿ ಬಿಟ್ಟು ಕೊಡ್ಲಿಕ್ಕೆ ಸಿದ್ಧರಾಗ್ಬಿಟ್ಟಿದ್ದಾರಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು? ಡಿಕೆ ಶಿವಕುಮಾರ್ ಅವರ ಮನೆಯಲ್ಲೂ ಹಾಗೆ ಸಿದ್ದರಾಮಯ್ಯನವರ ಮನೆಯಲ್ಲೂ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನೆಲ್ಲ ವಿಚಾರ ಮಾತುಕತೆಯ ಹಂತದಲ್ಲಿ ಬಂತು ಅನ್ನೋದನ್ನ ಬಹಿರಂಗವಾಗಿ ಹೇಳದೆ ಹೋದ್ರೂ ಕೂಡ ಅದಾದ ನಂತರದಲ್ಲಿ ಈಗೇನ್ ಗಮನಿಸ್ತಾ ಇದ್ದೀರಿ ಸ್ಕ್ರೀನ್ ನಲ್ಲಿ, ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಬಾಯಿಂದ ಬಂದ ಮಾತು ಗುಟ್ಟನ್ನ ರಟ್ಟು ಮಾಡ್ತಾ ಡಿಸಿಎಂ ಆಗಿರುವ ಡಿಕೆ ಶಿವಕುಮಾರ್ ಅವರು ತಮ್ಮ ಟ್ಯಾಗ್ ಲೈನ್ ನಲ್ಲಿ ಡಿ ಅನ್ನ ಅಳಿಸಿ ಕೇವಲ ಸಿಎಂ ಅಂತ ಉಳಿಸ್ಕೊಳ್ಳೋ ಕಾಲ ಸನ್ನಿಹಿತ ಬಂತ. ಹನುಮ ಜಯಂತಿಯಂದೇ ಡಿಕೆ ಶಿವಕುಮಾರ್ ಅವರ ನಾನ್ ಸ್ಟಾಪ್ ಪೂಜೆ ಪುನಸ್ಕಾರಗಳಿಗೆ ಫಲ ಸಿಗುವಂತಹ ಸಂದರ್ಭ ಒದಗಿ ಬಂತ. ಈಗೊಂದು ಕುತೂಹಲಕ್ಕೆ ಸಿದ್ದರಾಮಯ್ಯನವರ ಮಾತುಗಳು ಸಾಕ್ಷಿಯಾಗ್ತಾ ಇದೆ.
ರಾಜಕೀಯ ಶಾಶ್ವತ ಅಲ್ಲ, ರಾಜಕೀಯ ಶಾಶ್ವತ ಅಲ್ಲ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ನೀವು ಕೂಡ ಇವತ್ತು ಬೆಳಗ್ಗೆ ಸದಾಶಿವನಗರದ ಡಿಕೆ ಶಿವಕುಮಾರ್ ಅವರ ಮನೆ ಬಳಿಯಲ್ಲಿದ್ರಿ. ಈ ನಾಟಿ ಕೋಳಿ ಹಾಗೆ ಇಡ್ಲಿ ತಿಂದು ಹೊರಗೆ ಬಂದ ಸಿದ್ದರಾಮಯ್ಯನವರಾಗ್ಲಿ ಅಥವಾ ಪ್ಲೇನ್ ವೆಜಿಟೇರಿಯನ್ ಫುಡ್ ತಿಂದ ಡಿಕೆ ಶಿವಕುಮಾರ್ ಅವರಾಗ್ಲಿ ಒಳಗ್ ಏನ್ ಮಸಾಲೆದಾರ್ ಮಾತುಕತೆ ಆಯ್ತು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿಲ್ಲ. ಅಭಿವೃದ್ಧಿ, ಅಸೆಂಬ್ಲಿ ಇತ್ಯಾದಿ ಇತ್ಯಾದಿ ಹೇಳಿದ್ರು. ಆದ್ರೆ ಅದಾದ ನಂತರದ ಸಿದ್ದರಾಮಯ್ಯನವರ ಈ ಒಂದು ಮಾತು ಒಂದರ್ಥದಲ್ಲಿ ಲೀಕ್ ಆದ ಮಾತು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಕೆಳಗಿಳಿಲಿಕ್ಕೆ ಮಾನಸಿಕವಾಗಿ ಸಿದ್ಧರಾಗ್ತಾ ಇದ್ದಾರಾ? ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಡ್ಲಿಕ್ಕೆ ಮಾನಸಿಕವಾಗಿ ರೆಡಿ ಆಗ್ತಿದ್ದಾರಾ ಅಂತ ಹೇಳಿ.
ಖಂಡಿತ ಸ್ಮಿತಾ, ಯಾಕಂತಂದ್ರೆ ಈಗಾಗಲೇ ಸಿದ್ದರಾಮಯ್ಯನವರು ಕೂಡ ಒಂದು ಹಂತದಲ್ಲಿ ನನ್ನ ಒಂದು ದೇವರಾಜ ಅರಸು ಅವರ ದಾಖಲೆ ಮುರಿದ್ರೆ ಅಲ್ಲಿಗೆ ಒಂದು ಹಂತಕ್ಕೆ ನಾನು ಕರ್ನಾಟಕ ರಾಜ್ಯದಲ್ಲಿ 2-3 ದಾಖಲೆಗಳನ್ನ ಮಾಡದಂತಾಗುತ್ತೆ ಅನ್ನುವಂತ ಮನಸ್ಥಿತಿಗೆ ಬಂದಿದ್ದಾರೆ. ಸೊ ಅದರಲ್ಲಿ ಪ್ರಮುಖವಾಗಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದಂತದ್ದು ಯಾರು ಅಂತಂದ್ರೆ ಆ ಕೀರ್ತಿ ಸಿದ್ದರಾಮಯ್ಯನವ್ರಿಗೆ ಹೋಗುತ್ತೆ. ಸೊ ಅದರ ಜೊತೆ ಜೊತೆಗೆ ಈಗ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೀರ್ತಿ ದಿವಂಗತ ದೇವರಾಜ್ ಅರಸು ಅವ್ರದ್ದು ಇರ್ತಕ್ಕಂಥದ್ದು. ಸೊ ಹೀಗಾಗಿ ಆ ದಾಖಲೆಯನ್ನ ನಾನು ಮುರಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳೇನಾಗ್ತಾ ಇತ್ತು. ಸೊ ಅದಕ್ಕೆ ನಾನು ಈ ಒಂದು ದಾಖಲೆಯನ್ನ ಮುರಿಬೇಕು ಅನ್ನುವಂಥದ್ದು ಅವರ ಮನಸ್ಸಲ್ಲೂ ಕೂಡ ಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಈ ಎಲ್ಲವನ್ನು ಕೂಡ ನೋಡಿ ಈ ಅವಧಿಯನ್ನ ಅಥವಾ ಏನು ಈ ದಾಖಲೆಯನ್ನ ಮುರಿದ್ರೆ ನಾನು ಒಂದು ಹಂತದಲ್ಲಿ ನಿರಾಳು ಆಗಬಹುದು, ಸೊ ಅದು ಒಂದು ದಾಖಲೆ ನನ್ನ ಹೆಸರಲ್ಲಿ ಇರುತ್ತೆ ಅನ್ನುವಂತ ಒಂದು ಮನಸ್ಥಿತಿಗೆ ಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಈ ಒತ್ತಡದ ನಡುವೆ ಬೇರೆಯವ್ರಿಗೆ ಬಿಟ್ಕೊಂಡ್ ಕೊಡ್ಬೇಕು ಅನ್ನುವಂತ ಮನಸ್ಥಿತಿಯಲ್ಲೂ ಕೂಡ ಇದ್ದಾರೆ. ಸೊ ಹೀಗಾಗಿ ಈಗಾಗಲೇ DCM DK Shivakumar ಕೂಡ ತಾನು ಸಿಎಂ ಆಗ್ಬೇಕು ಅನ್ನುವಂತ ಇಂಗಿತವನ್ನು ಏನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮೂಲಕ ತಾನು ಬಿಟ್ಕೊಡಬಹುದು ಅನ್ನುವಂತ ಒಂದಷ್ಟು ನಿರ್ಧಾರಕ್ಕೆ ಬಂದಿದ್ದಾರಾ ಅನ್ನುವಂಥದ್ದು ಕೂಡ ಈಗ ಒಂದು ರೀತಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಅನೇಕ ಬಾರಿ ಇವತ್ತು ವಿಧಾನಸೌಧದಲ್ಲೂ ಕೂಡ ಹೇಳಿದ್ದಾರೆ, ರಾಜಕೀಯ ಅನ್ನುವಂಥದ್ದು ಏನ್ ನಮ್ಮ ಅಪ್ಪನ ಮನೆದೇನಲ್ಲ, ಸೊ ಹೀಗಾಗಿ ನೋಡೋಣ ಮುಂದೆ ಏನಾಗುತ್ತೆ ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಹೀಗಾಗಿ ಇಲ್ಲಿವರೆಗೂ ಇದ್ದಂತ ಒಂದು ಮುಂದೆ ನಾನೇ 2.5 ವರ್ಷ ನಾನೇನು ಇರ್ತೀನಿ, ಸಂಪೂರ್ಣ ಅವಧಿಯಲ್ಲಿ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಮುಂದಿನ ಬಜೆಟ್ ಅನ್ನು ನಾನೇ ಮಂಡಿಸ್ತೀನಿ ಅನ್ನುವಂತ ಒಂದಷ್ಟು ನಿರ್ಧಾರ ಏನಿತ್ತು. ಸೊ ಈಗ ಏಕಾಏಕಿ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ DK Shivakumar CM ಆಗ್ತಾರೆ ಅನ್ನುವಂತ ಒಂದಷ್ಟು ಚರ್ಚೆಯನ್ನ ಮಾಡಿದ್ರು. ಸೊ ಹೀಗಾಗಿ ಇವತ್ತು ಕೇಳಿದಂತ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಅವರ ಪ್ರಶ್ನೆ ಏನು ಉತ್ತರ ಕೂಡ ಅದೇ ಆಗಿತ್ತು. ಹೈಕಮಾಂಡ್ ನಿರ್ಧಾರ ಮಾಡಿದಾಗ DK Shivakumar CM ಆಗ್ತಾರೆ ಅನ್ನೋಂಥದ್ದು ಒಂದಂತೂ ಸ್ಪಷ್ಟ. ಅಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಂದು ಯಾವುದೇ ರೀತಿಯಾದಂತ ತಕರಾರು ಇಲ್ಲ ಅನ್ನುವಂತ ನೇರ ಸಂದೇಶವನ್ನ ಕೊಟ್ರ ಸಿಎಂ ಸಿದ್ದರಾಮಯ್ಯ ಅವರು ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗ್ತಾ ಇರ್ತಕ್ಕಂಥದ್ದು. ಸ್ಮಿತಾ,
ಕುತೂಹಲ ಇರೋದೇನೆ ಈ ಕಾರಣಕ್ಕಲ್ವಾ? ಎರಡೆರಡು ಉಪಹಾರ ಭೇಟಿ ಮಾತುಕತೆಯ ನಂತರದಲ್ಲಿ ರಾಜ್ಯ ರಾಜಕೀಯದಲ್ಲಿ ಉಲ್ಬಣವಾಗಿದ್ದ ಈ ಕುರ್ಚಿ ಕಾದಾಟಕ್ಕೆ ತಾತ್ಕಾಲಿಕ ತೇಪೆ ಹಾಕೋ ಪ್ರಯತ್ನವನ್ನಂತೂ ಉಭಯ ನಾಯಕರು ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರು ಮಾಡದಂತೆ ಕಾಣ್ತಾ ಇದೆ. ಬೆಳಗಾವಿ ಅಧಿವೇಶನ ಬೆರಳೆಣಿಕೆ ದಿನಗಳಷ್ಟು ಮಾತ್ರ ಬಾಕಿ ಇರೋದು. ಇದು ಹೀಗೆ ಕುರ್ಚಿ ಕಾದಾಟ ಬಹಿರಂಗ ಬಡಿದಾಟವಾಗಿ ಮುಂದುವರೆದ್ರೆ ನೋ ಡೌಟ್ ವಿರೋಧ ಪಕ್ಷ ಬಿಜೆಪಿ ಬಡದ ಬಾಯಿಗೆ ಹಾಕೊಳ್ಳುತ್ತೆ ಅಧಿವೇಶನದ ಸಂದರ್ಭದಲ್ಲಿ. ಇದಕ್ಕೆ ತೇಪೆ ಹಚ್ಚೋ ಪ್ರಯತ್ನವಾಗಿ ನಡೆದ ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರದ ಬೆಳವಣಿಗೆಗಳು ಸಾಕಷ್ಟು ಇಂಟ್ರೆಸ್ಟಿಂಗ್. ಸಿದ್ದರಾಮಯ್ಯನವರ ರಾಜಕೀಯ ಯುಗಾಂತ್ಯಕ್ಕೆ ಕೌಂಟ್ ಡೌನ್ ಪ್ರಾರಂಭವಾಯಿತು. ಇದು ಅವರದೇ ಪುತ್ರನ ಮಾತಿನಿಂದ ತೆಗೆದುಕೊಂಡ ಪದಗಳು.
ರಾಜಕೀಯ ಜೀವನದ ಸಂಧ್ಯಾಕಾಲದಲ್ಲಿದ್ದಾರೆ ಸಿದ್ದರಾಮಯ್ಯನವರು, ಅವರ ಉತ್ತರಾಧಿಕಾರಿಯ ಹುಡುಕಾಟ ನಡೀತಿದೆ ಅನ್ನೋ ಮಾತನ್ನ ಹಿಂದೆ ವೇದಿಕೆ ಕಾರ್ಯಕ್ರಮವೊಂದರಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಆಡಿದ್ದನ್ನ ನೆನಪಿಸಿಕೊಳ್ಳಬಹುದು. ಈಗ ಸಿದ್ದರಾಮಯ್ಯನವರ ರಾಜಕೀಯ ಸಂಧ್ಯಾಕಾಲ, ಅದರಲ್ಲೂ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಯುವ ಕಾಲ ಸನ್ನಿಹಿತವಾಯ್ತಾ? ಹೀಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಈ ಕುರ್ಚಿ ಕಾದಾಟದ ನಡುವೆ ಸಿದ್ದರಾಮಯ್ಯನವರ ಬಾಯಿನಿಂದ ಬಂದ ಕೆಲ ಪದಗಳು. ಮುಖ್ಯಮಂತ್ರಿ ಕುರ್ಚಿ ಬಿಟ್ಟು ಕೊಡ್ಲಿಕ್ಕೆ ಸಿದ್ಧರಾಗ್ಬಿಟ್ಟಿದ್ದಾರಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು? ಡಿಕೆ ಶಿವಕುಮಾರ್ ಅವರ ಮನೆಯಲ್ಲೂ ಹಾಗೆ ಸಿದ್ದರಾಮಯ್ಯನವರ ಮನೆಯಲ್ಲೂ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನೆಲ್ಲ ವಿಚಾರ ಮಾತುಕತೆಯ ಹಂತದಲ್ಲಿ ಬಂತು ಅನ್ನೋದನ್ನ ಬಹಿರಂಗವಾಗಿ ಹೇಳದೆ ಹೋದ್ರೂ ಕೂಡ, ಅದಾದ ನಂತರದಲ್ಲಿ ಈಗೇನ್ ಗಮನಿಸ್ತಾ ಇದ್ದೀರಿ ಸ್ಕ್ರೀನ್ ನಲ್ಲಿ, ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಬಾಯಿಂದ ಬಂದ ಮಾತು ಗುಟ್ಟನ್ನ ರಟ್ಟು ಮಾಡ್ತಾ ಡಿಸಿಎಂ ಆಗಿರುವ ಡಿಕೆ ಶಿವಕುಮಾರ್ ಅವರು ತಮ್ಮ ಟ್ಯಾಗ್ ಲೈನ್ ನಲ್ಲಿ ಡಿ ಅನ್ನ ಅಳಿಸಿ ಕೇವಲ ಸಿಎಂ ಅಂತ ಉಳಿಸ್ಕೊಳ್ಳೋ ಕಾಲ ಸನ್ನಿಹಿತ ಬಂತ. ಹನುಮ ಜಯಂತಿಯಂದೇ ಡಿಕೆ ಶಿವಕುಮಾರ್ ಅವರ ನಾನ್ ಸ್ಟಾಪ್ ಪೂಜೆ ಪುನಸ್ಕಾರಗಳಿಗೆ ಫಲ ಸಿಗುವಂತಹ ಸಂದರ್ಭ ಒದಗಿ ಬಂತ. ಈಗೊಂದು ಕುತೂಹಲಕ್ಕೆ ಸಿದ್ದರಾಮಯ್ಯನವರ ಮಾತುಗಳು ಸಾಕ್ಷಿಯಾಗ್ತಾ ಇದೆ.
ರಾಜಕೀಯ ಶಾಶ್ವತ ಅಲ್ಲ, ರಾಜಕೀಯ ಶಾಶ್ವತ ಅಲ್ಲ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ನೀವು ಕೂಡ ಇವತ್ತು ಬೆಳಗ್ಗೆ ಸದಾಶಿವನಗರದ ಡಿಕೆ ಶಿವಕುಮಾರ್ ಅವರ ಮನೆ ಬಳಿಯಲ್ಲಿದ್ರಿ. ಈ ನಾಟಿ ಕೋಳಿ ಹಾಗೆ ಇಡ್ಲಿ ತಿಂದು ಹೊರಗೆ ಬಂದ ಸಿದ್ದರಾಮಯ್ಯನವರಾಗ್ಲಿ ಅಥವಾ ಪ್ಲೇನ್ ವೆಜಿಟೇರಿಯನ್ ಫುಡ್ ತಿಂದ ಡಿಕೆ ಶಿವಕುಮಾರ್ ಅವರಾಗ್ಲಿ ಒಳಗ್ ಏನ್ ಮಸಾಲೆದಾರ್ ಮಾತುಕತೆ ಆಯ್ತು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿಲ್ಲ. ಅಭಿವೃದ್ಧಿ, ಅಸೆಂಬ್ಲಿ ಇತ್ಯಾದಿ ಇತ್ಯಾದಿ ಹೇಳಿದ್ರು. ಆದ್ರೆ ಅದಾದ ನಂತರದ ಸಿದ್ದರಾಮಯ್ಯನವರ ಈ ಒಂದು ಮಾತು, ಒಂದರ್ಥದಲ್ಲಿ ಲೀಕ್ ಆದ ಮಾತು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಕೆಳಗಿಳಿಲಿಕ್ಕೆ ಮಾನಸಿಕವಾಗಿ ಸಿದ್ಧರಾಗ್ತಾ ಇದ್ದಾರಾ? ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಡ್ಲಿಕ್ಕೆ ಮಾನಸಿಕವಾಗಿ ರೆಡಿ ಆಗ್ತಿದ್ದಾರಾ ಅಂತ ಹೇಳಿ.
ಖಂಡಿತ ಸ್ಮಿತಾ, ಯಾಕಂತಂದ್ರೆ ಈಗಾಗಲೇ ಸಿದ್ದರಾಮಯ್ಯನವರು ಕೂಡ ಒಂದು ಹಂತದಲ್ಲಿ ನನ್ನ ಒಂದು ದೇವರಾಜ ಅರಸು ಅವರ ದಾಖಲೆ ಮುರಿದ್ರೆ ಅಲ್ಲಿಗೆ ಒಂದು ಹಂತಕ್ಕೆ ನಾನು ಕರ್ನಾಟಕ ರಾಜ್ಯದಲ್ಲಿ 2-3 ದಾಖಲೆಗಳನ್ನ ಮಾಡದಂತಾಗುತ್ತೆ ಅನ್ನೋಂತ ಮನಸ್ಥಿತಿಗೆ ಬಂದಿದ್ದಾರೆ. ಸೊ ಅದರಲ್ಲಿ ಪ್ರಮುಖವಾಗಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದಂತದ್ದು ಯಾರು ಅಂತಂದ್ರೆ ಆ ಕೀರ್ತಿ ಸಿದ್ದರಾಮಯ್ಯನವ್ರಿಗೆ ಹೋಗುತ್ತೆ. ಸೊ ಅದರ ಜೊತೆ ಜೊತೆಗೆ ಈಗ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೀರ್ತಿ ದಿವಂಗತ ದೇವರಾಜ್ ಅರಸು ಅವ್ರದ್ದು ಇರ್ತಕ್ಕಂಥದ್ದು. ಸೊ ಹೀಗಾಗಿ ಆ ದಾಖಲೆಯನ್ನ ನಾನು ಮುರಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳೇನಾಗ್ತಾ ಇತ್ತು. ಸೊ ಅದಕ್ಕೆ ನಾನು ಈ ಒಂದು ದಾಖಲೆಯನ್ನ ಮುರಿಬೇಕು ಅನ್ನುವಂಥದ್ದು ಅವರ ಮನಸ್ಸಲ್ಲೂ ಕೂಡ ಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಈ ಎಲ್ಲವನ್ನು ಕೂಡ ನೋಡಿ ಈ ಅವಧಿಯನ್ನ ಅಥವಾ ಏನು ಈ ದಾಖಲೆಯನ್ನ ಮುರಿದ್ರೆ ನಾನು ಒಂದು ಹಂತದಲ್ಲಿ ನಿರಾಳುವಾಗಬಹುದು. ಸೊ ಅದು ಒಂದು ದಾಖಲೆ ನನ್ನ ಹೆಸರಲ್ಲಿ ಇರುತ್ತೆ ಅನ್ನುವಂತ ಒಂದು ಮನಸ್ಥಿತಿಗೆ ಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಈ ಒತ್ತಡದ ನಡುವೆ ಬೇರೆಯವ್ರಿಗೆ ಬಿಟ್ಕೊಂಡ್ ಕೊಡ್ಬೇಕು ಅನ್ನುವಂತ ಮನಸ್ಥಿತಿಯಲ್ಲೂ ಕೂಡ ಇದ್ದಾರೆ. ಸೊ ಹೀಗಾಗಿ ಈಗಾಗಲೇ DCM DK Shivakumar ಕೂಡ ತಾನು ಸಿಎಂ ಆಗ್ಬೇಕು ಅನ್ನುವಂತ ಇಂಗಿತವನ್ನು ಏನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮೂಲಕ ತಾನು ಬಿಟ್ಕೊಡಬಹುದು ಅನ್ನುವಂತ ಒಂದಷ್ಟು ನಿರ್ಧಾರಕ್ಕೆ ಬಂದಿದ್ದಾರಾ ಅನ್ನುವಂಥದ್ದು ಕೂಡ ಈಗ ಒಂದು ರೀತಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಅನೇಕ ಬಾರಿ ಇವತ್ತು ವಿಧಾನಸೌಧದಲ್ಲೂ ಕೂಡ ಹೇಳಿದ್ದಾರೆ, ರಾಜಕೀಯ ಅನ್ನುವಂಥದ್ದು ಏನ್ ನಮ್ಮ ಅಪ್ಪನ ಮನೆದೇನಲ್ಲ, ಸೊ ಹೀಗಾಗಿ ನೋಡೋಣ ಮುಂದೆ ಏನಾಗುತ್ತೆ ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಹೀಗಾಗಿ ಇಲ್ಲಿವರೆಗೂ ಇದ್ದಂತ ಒಂದು ಮುಂದೆ ನಾನೇ 2.5 ವರ್ಷ ನಾನೇನು ಇರ್ತೀನಿ, ಸಂಪೂರ್ಣ ಅವಧಿಯಲ್ಲಿ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಮುಂದಿನ ಬಜೆಟ್ ಅನ್ನು ನಾನೇ ಮಂಡಿಸ್ತೀನಿ ಅನ್ನುವಂತ ಒಂದಷ್ಟು ನಿರ್ಧಾರ ಏನಿತ್ತು. ಸೊ ಈಗ ಏಕಾಏಕಿ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ DK Shivakumar CM ಆಗ್ತಾರೆ ಅನ್ನುವಂತ ಒಂದಷ್ಟು ಚರ್ಚೆಯನ್ನ ಮಾಡಿದ್ರು. ಸೊ ಹೀಗಾಗಿ ಇವತ್ತು ಕೇಳಿದಂತ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಅವರ ಪ್ರಶ್ನೆ ಏನು ಉತ್ತರ ಕೂಡ ಅದೇ ಆಗಿತ್ತು. ಹೈಕಮಾಂಡ್ ನಿರ್ಧಾರ ಮಾಡಿದಾಗ DK Shivakumar CM ಆಗ್ತಾರೆ ಅನ್ನೋಂಥದ್ದು ಒಂದಂತೂ ಸ್ಪಷ್ಟ. ಅಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಂದು ಯಾವುದೇ ರೀತಿಯಾದಂತ ತಕರಾರು ಇಲ್ಲ ಅನ್ನುವಂತ ನೇರ ಸಂದೇಶವನ್ನ ಕೊಟ್ರ ಸಿಎಂ ಸಿದ್ದರಾಮಯ್ಯ ಅವರು ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗ್ತಾ ಇರ್ತಕ್ಕಂಥದ್ದು. ಸ್ಮಿತಾ.
ಕುತೂಹಲ ಇರೋದೇನೆ ಈ ಕಾರಣಕ್ಕಲ್ವಾ?